ಗೆಳೆಯರೇ, ತಮ್ಮೆಲ್ಲರಿಗೂ ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮ ಮನೆ ಮುಂದಿನ ವಾತಾವರಣ. ಈಗ ನಾನು ನಿಮ್ಗೆ ಹೇಳಕ್ಕೆ ಹೊಂಟಿದ್ದಕ್ಕೆ ಏನಪ್ಪ ಅಂದ್ರೆ, ಕೃಷಿ ಮಾಡ್ಬೇಕಂದ್ರೆ ದನಗಳು ಇರ್ಬೇಕತ್ತ. ದನಗಳಿದ್ರನ ಒಕ್ಕಲ್ತನ ಮಾಡೋಕ್ಕಾಕೈತಿ. ಆದ್ರೆ ನಮ್ಮಲ್ಲಿ ನಮ್ಮ ಅಪ್ಪಾರು ಮಾಡೋತ್ನಾಗ ದನಗಳು ಇದ್ದವು. ಆಮೇಲೆ ತೆಗ್ದಿದ್ದು ಈಗ ಒಂದು 2 ವರ್ಷ ದನ ತಂದಿದ್ದೆವು. ಆ ದನ ಮಾಡ್ಬೇಕಂತಂದಾಗ ಇದು ನೋಡ್ರಿ, ಜವಾರಿ ಆಕಳ. ಇದನ್ನ ತರ್ಬೇಕಂತಂದು ಹುಡುಕಾಡತ್ತಿದ್ವಿ, ಇದನ್ನ ತೊಗೊಂಡು ಬಂದೀವಿ ರೀ. ಇದನ್ನ ತೊಗೊಂಡು ಬಂದು 2 ವರ್ಷ ಆತು. ಕೊಂಡು ತೊಗೋಬೇಕಂತ ಹೋಗಿದ್ದು, ಆದ್ರೆ ಅವರು ಮಾಲಕರ ಮಾರಂಗಿಲ್ಲ, ಹಂಗೆ ತಗೋರಿ ಅಂತಂದ್ರು. ಇಂತಂದು 2 ವರ್ಷ ಆತು. ಇದಕ್ಕೆ ಗೌರಿ ಅಂತ ಹೆಸ್ರಿಟ್ಟಿವಿ. ಇದು ನೋಡ್ರಿ, ಹಿಂಗೆ ಇಲ್ಲಿ ಒಂದು ಮೊನ್ನೆ ಒಂದು ಶೆಡ್ ಬಡ್ದು ಸುಮ್ಮ ಸಣ್ಣದಂತದ ಟೆಂಪ್ರರಿ ಮನೆ ಮುಂದೆ. ಆಮೇಲೆ ಅದಾದ ನಂತರ ಮತ್ತೊಂದು ಏನರ ಸಾಕಬೇಕು ಅಂತ ಹೇಳಿ ವಿಚಾರ ಬಂತು. ಗಿರ್ ಆಕಳ ಸಾಕಬೇಕು ಅನ್ನೋದಿತ್ತು. ಗಿರ್ ಆಕಳ ಸಾಕಬೇಕಂತ ವಿಚಾರ ಮಾಡತ್ತಿದ್ವಿ, ಹುಡುಕಾಡತ್ತಿದ್ದು. ನಮ್ಮ ಹಿರಿಯರಾದ ಕಲ್ಲಪ್ಪ ಹರಿಗಿರಿ ಅವ್ರ ತೋಟದಾಗಿತ್ತು. ಇದನ್ನು ತಂದೊಂದು 7-8 ತಿಂಗಳಾತು. ಮೊನ್ನೆ ತುಂಬಿಸೀವಿ, ನೋಡ್ಬೇಕು, ಗಬ್ಬ ಕರೆ ಹಿಡ್ದಂಗೆ ಕಾಣಿಸತೈತಿ. ಇದಕ್ಕೆ ನಮ್ಮವ್ರೆ ಹುಡುಗರೆಲ್ಲ ಹೆಸರು ಏನು ಇಟ್ಟಾರಪ್ಪ ಅಂದ್ರೆ ಕಲ್ಯಾಣಿ ಅಂತ ಹೆಸರು ಇಟ್ಟಾರ. ಇದು ಕಲ್ಯಾಣಿ ಇದು. ಆಯ್ತು, ಅದ್ರ ಜೊತೆಗೆ ಏನು ಮಾಡಿದ್ವು, ಒಂದು ಎರಡು ತಂದೆವು. ಎರಡಕ್ಕೆ ಮೇವು ತರದ ಮತ್ತು ದಗದ ಮಾಡೋದು ಆಗ್ತದಾಕೈತು. ಹೈನ್ ಇರ್ಲಿ ಅಂತೇಳಿ ಅದೇನತ್ತಾರಲ್ಲ, ಸುಖ ಜೀವನಕ್ಕೆ ಎಮ್ಮೆ ಹೈನ್ ಅಂದಂಗೆ ಎಮ್ಮೆ ಒಂದು ತೊಗೊಂಡಿರಿ ಇಲ್ಲೇ ನಮ್ಮ ಕಾಕುಂದ ತೊಗೊಂಡು ಏದೊಂದು 5 ತಿಂಗಳಾತು. ಸ್ವಲ್ಪ ತ್ರಾಸು ಮಾಡ್ತು, ನಮಗೆ ಗೊತ್ತಿಲ್ಲಾಗಿತ್ತು. ಇದು ನೋಡ್ರಿ ಅದು ಎಮ್ಮೆ ಹಿಂಡಾಕ ಸ್ವಲ್ಪ ತ್ರಾಸು ಮಾಡತೈತಿ, ಕಡಿಮೆ ಹಿಂಡಾತೈತಿ ಒಟ್ಟು. ಅದೇನತ್ತಾರಲ್ಲ, ಮಲ್ಲಿಗೆ ಪುರ್ತಕ ರಾಮಾಯಣ ಅಂದಂಗೆ ನಮ್ಗೆ ತಿನ್ನೋ ಪುರ್ತಕ ಆಟ್ ನಡ್ಸೈತೆ. ಇಷ್ಟು ಮೂರ ದನ ಮಾಡಿದ್ವಿ ರೀ. ಅದು ಗೌರಿ, ಅದು ಕಲ್ಯಾಣಿ. ಹಂಗೆ ಇಲ್ಲೇ ಮನೆ ಮುಂದೆ ನಾ ಇರಲಿ ಟೆಂಪ್ರರಿ ಅಂತೇಳಿ, ಮಳಿಗಾಲದಾಗ ತ್ರಾಸ ಆಕೈತೆ ಅದು ಎಮ್ಮೆ ಕಬ್ಬು ಇತ್ತಂತ ಐತೈತಿ ಬಾ ಅಂತೇಳಿ ಹಿಂಗೆ ಸಣ್ಣದೊಂದು ಟೆಂಪ್ರರಿ ಇದು ನೋಡ್ರಿ, ಶೆಡ್ ಹಾಕಿದ್ವಿ. ಟೆಂಪ್ರರಿ ಹಾಕಿದ್ವಿ. ಹಂಗೆ ಇಲ್ಲಿ ನಡ್ಸಿದ್ವಿ. ನಮಗೇನು ದನಗಳ್ದಾಗ ಅದೇನು ಗೊತ್ತಿಲ್ಲ, ಆದ್ರೆ ಹಂಗೆ ಮಾಡ್ಕೋತ ಹೊಂಟೇವಿ. ಮತ್ತು ಆಮೇಲೆ ದನಗಳಿದ್ರನ ತಿಪ್ಪಿ ಗೊಬ್ಬರ ಇದ್ರನ ಬೆಳಿತಾರೆ. ಇಲ್ಲ ಒಟ್ಟು ನಮ್ಮ ಗೊಬ್ಬರದಕ್ಕಾಗಿ ಬೆಳ್ಯಾಕೆ ಭಾಳ ತ್ರಾಸು ಮಾಡತ್ತಿದ್ದು. ಇರ್ಲಿ ಅಂತೇಳಿ ಸಾಕಿದ್ವು. ರಸಾಯನ ಕಡಿಮೆ ಮಾಡ್ಬೇಕಾದ್ರೆ ತಿಪ್ಪಿ ಗೊಬ್ಬರ ಬೇಕು ರೀ. ತಿಪ್ಪಿ ಗೊಬ್ಬರ ಬೇಕಂದ್ರೆ ದನಗಳು ಬೇಕು. ಎಲ್ಲ ಐತೆ ನೋಡ್ರಿ. ನೋಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೂ ಹೊಸ ಹೊಸ ವಿಡಿಯೋಗಳು ಬರ್ತಾವು, ಹಾಕ್ತನು. ಹಾಂ, ನಮಸ್ಕಾರ.